Agni, forever on fire.
ಕಾಲದಿಂದನೂ ಒಂದು ನಂಬಿಕೆ ಬೆಂಗಳೂರಲ್ಲೋ ಅಥವಾ ರಾಜ್ಯದಲ್ಲೋ ನಮ್ಮ ದೇಶದಲ್ಲೋ ಏನಂತ ಹೇಳಿದ್ರೆ, ಈ ನೇಪಾಳಿ ವ್ಯಕ್ತಿ ನೇಪಾಳದಿಂದ ಯಾರಾದರೂ ಬರ್ತಾ ಇದ್ದಾರಲ್ಲ, ಅವರು ನಿಷ್ಠೆಯಿಂದ ಇರ್ತಾರೆ, ಪ್ರಾಮಾಣಿಕತೆಯಿಂದ ಇರ್ತಾರೆ, ಮನೆ ಕಾವಲು ಕಾಯ್ತಾರೆ ಅವರು, ನಿಷ್ಠೆಗೆ ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರು ಅಂತ ಹೇಳಿ ಬಹಳ ವರ್ಷಗಳ ಕಾಲ ಈ ಹೆಸರಿದ್ದದ್ದು ನಿಜ. ಆದರೆ ಆಯಾ ಕಾಲಘಟ್ಟದಲ್ಲಿ ಬೆಚ್ಚಿ ಬೀಳಿಸುವಂಥ ಪ್ರಕರಣ ಇವರ ಕಡೆಯಿಂದ ನಡೆದಿರೋದು ಕೂಡ ಅಷ್ಟೇ ನಿಜ. ಇವರನ್ನು ಹಿಡಿಯೋದಿದೆಯಲ್ಲ, ನಿವೃತ್ತ ಪೊಲೀಸ್ ಅಧಿಕಾರಿಗಳನ್ನು ಕೇಳಬೇಕು ಇವ್ರನ್ನ. ಈ ತರಹದ ನೇಪಾಳಿ ಗ್ಯಾಂಗ್ಗಳನ್ನು ಹಿಡಿಯೋ ಕಷ್ಟ ಹೇಗಿರುತ್ತೆ? ಒಮ್ಮೆ 10 ವರ್ಷ ಕಾಯ್ತಾರೆ ಅಂತ ಹೇಳ್ತಾರೆ ನಿವೃತ್ತ ಪೊಲೀಸ್ ಅಧಿಕಾರಿಗಳು. 10 ವರ್ಷ 15 ವರ್ಷ ವೆಯ್ಟ್ ಮಾಡ್ತಾರಂತೆ ಒಂದು ಮನೆಯಲ್ಲಿ. ಕೆಲಸ ಮಾಡ್ತಾರೆ, ನಂಬಿಕೆ ಗಳಿಸ್ಕೊಳ್ತಾರೆ, ನಿಯತ್ತಾಗಿರ್ತಾರೆ, ನಿಷ್ಠೆಯಿಂದಿರ್ತಾರೆ, ಪ್ರಾಮಾಣಿಕತೆಯಿಂದ ಇರ್ತಾರೆ. ಕಡೆಗೆ ಒಂದು ದಿನ ಅವರ ಜೀವಮಾನದಲ್ಲೇ ನೋಡಿರದೇ ಇರುವಷ್ಟು ದುಡ್ಡನ್ನು ದೋಚ್ಕೊಂಡು ನೇಪಾಳಕ್ಕೆ ಪರಾರಿ ಆಗಿಬಿಡ್ತಾರೆ. ನೇಪಾಳದಲ್ಲಿ ಹೋಗಿ ಇವರ ಮನೆ ಹುಡುಕಿ ಹಿಡ್ಕೊಂಡು ಬರಬೇಕು ಅಂತ ಹೇಳಿದ್ರೆ ಅದು ದೊಡ್ಡ ಕೆಲಸ ಅದು ಅಂತ ಕೂಡ ಹೇಳ್ತಾರಲ್ಲ. ಇತ್ತೀಚೆಗೆ ರಾಜ್ಯದ ರಾಜಧಾನಿ ಬೆಂಗಳೂರಲ್ಲಿ ಇಂತಹ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಎಲ್ಲ ನೇಪಾಳಿಗಳ ಮೇಲೆ ಅನುಮಾನ ಪಡ್ತಾ ಇಲ್ಲ ನಾವು, ಆದರೆ ಅನೇಕ ಕಡೆ ಇಂಥ ಪ್ರಕರಣ ಆಗ್ತಿರೋ ಕಾರಣದಿಂದಾಗಿ ನೀವು ಹುಷಾರಾಗಿರಿ ಹುಷಾರಾಗಿರಿ ಅಂತ ಹೇಳಿ ಬೆಂಗಳೂರಿನ ಪೊಲೀಸ್ ಕಮಿಷನರ್ ದಯಾನಂದ್ ಅವರೇ ಒಂದು ಕಡೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ನಿಷ್ಠೆಯಿಂದಿರುವಂತೆ ನಟಿಸ್ತಾ ಇದ್ದಾರೆ, ಕೆಲಸ ಗಿಟ್ಟಿಸ್ಕೊಳ್ತಾ ಇದ್ದಾರೆ. ಸ್ವಲ್ಪ ದಿನ ಆಗ್ತಾ ಇದ್ದಂತೆಯೇ ಕೋಟಿಗಟ್ಟಲೆ, ಬರೀ 5 ಲಕ್ಷ 10 ಲಕ್ಷ 2 ಲಕ್ಷ 3 ಲಕ್ಷ ಕದಿಯಲ್ಲ ಇವರು. ಒಮ್ಮೆ ಕದ್ರು ಅಂದರೆ ಹೊರಟರು ನೇಪಾಳಕ್ಕೆ, ಜೀವಮಾನದಲ್ಲಿ ಇನ್ಯಾವತ್ತೂ ಈ ಕಡೆ ತಲೆ ಹಾಕಲ್ಲ ಅಂತ ಅವ್ರ ಕತೆ. ಕಡಿಮೆ ಸಂಬಳಕ್ಕೆ ಸೆಕ್ಯೂರಿಟಿ ಗಾರ್ಡಾಗಿ ಬರ್ತಾರೆ, ಮನೆ ಕೆಲಸಕ್ಕೆ ಸೇರ್ಕೊಳ್ತಾ ಇದ್ದಾರೆ, ಮಾಲೀಕರ ನಂಬಿಕೆನೂ ಗಳಿಸ್ತಾ ಇದ್ದಾರೆ. ಹಾಗಂದು ಈಗ ಈ ಥರದ್ದು ಹೇಳಿದ ಮಾತ್ರಕ್ಕೆ ಈಗ ಯಾರು ಮನೇಲಿ ಇಟ್ಕೊಂಡಿದ್ರೆ ಕಳಿಸ್ಬಿಡಿ ಅವ್ರನ್ನ ಅಂತ ನಮ್ಮ ಅರ್ಥ ಅಲ್ಲ. ಹುಷಾರಾಗಿರಿ ಅಂತ. ವಿಶ್ವಾಸ ಗಳಿಸೋದು ಹೊಂಚು ಹಾಕ್ತಾರೆ ಇವರು. ಸಮಯ ಸಾಧಿಸಿ ಕಳ್ತನ ಮಾಡಿ ರಾತ್ರೋರಾತ್ರಿ ಪರಾರಿ ಆಗ್ತಾ ಇದ್ದಾರೆ. ಮನೆ ಮಾಲೀಕರು ಬೇರೆ ಊರಿಗೆ ಹೋಗಿದ್ದಾಗ ಕಳ್ತನಕ್ಕೆ ಸ್ಕೆಚ್ ಹಾಕ್ತಾರೆ. ತಮ್ಮ ಗ್ಯಾಂಗು ಅಲ್ಲಲ್ಲೇ ಸುತ್ತಮುತ್ತ ಬೇರೆ ಬೇರೆ ಅಪಾರ್ಟ್ಮೆಂಟು, ಬೇರೆ ಬೇರೆ ಮನೆಗಳಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಾರೆ. ಅಂಥವ್ರನ್ನ ಕರೆಸ್ಕೊಳ್ತಾರೆ. ಕರೆಸ್ಕೊಂಡು ಈ ಮನೆಯಲ್ಲಿ ಇಷ್ಟಿಷ್ಟು ದುಡ್ಡಿದೆ, ಹಣ ಇದೆ, ಚಿನ್ನ ಇದೆ ಅಂತ ಹೇಳಿ ಎಲ್ಲವನ್ನು ತಗೊಂಡು ಹೊರಟರು ಅಂದರೆ ಇನ್ನು ಜೀವಮಾನದಲ್ಲಿ ಮುಖ ಸಿಗಲ್ಲ ಅವ್ರಿಗೆ. ನೆವರ್. ಅವ್ರ ಮುಖ ನೀವು ಯಾವತ್ತೂ ನೋಡೋಕ್ಕಾಗಲ್ಲ. ಬಾರ್ಡರ್ ಮೂಲಕ ಕೆಜಿಗಟ್ಟಲೆ ಚಿನ್ನ ಸಾಗಿಸೋದು ಅಸಾಧ್ಯ ಅಂತ ಇದೆ. ಹೀಗಾಗಿ ಬೇರೆ ಬೇರೆ ರೂಟ್ನಲ್ಲಿ ನೇಪಾಳಕ್ಕೆ ಇವರು ಸಾಗಿದ್ದಾರಾ ಹೋಗಿದ್ದಾರಾ ಅಂತ ನೋಡಿ. ಅಕ್ಟೋಬರ್ 2ನೇ ತಾರೀಕು ಸಂಪಿಗೆ ಥಿಯೇಟರ್ ಮಾಲೀಕ ನಾಗೇಶ್ ಮನೆ ಕಳ್ತನ ಆಗಿತ್ತು. ಬೆಂಗಳೂರಿನ ಜಯನಗರದ 3ನೇ ಬ್ಲಾಕಲ್ಲಿರ್ತಕ್ಕಂಥ ನಾಗೇಶ್ ಅವರ ಮನೆ 1.5 ಕೋಟಿಗಿಂತ ಅಧಿಕ ಮೌಲ್ಯದ ಚಿನ್ನಾಭರಣ ಲೂಟಿ ಮಾಡ್ತಾರಲ್ಲಿ. 2 ವರ್ಷಗಳಿಂದ ಕಾದಿದ್ರು. ಒಂದು ದರೋಡೆಗೆ ನೋಡಿ ಇವರು 2 ವರ್ಷ ವೆಯ್ಟ್ ಮಾಡ್ತಾರೆ. ನೇಪಾಳದ ಗಣೇಶ್ ಗೀತಾ ದಂಪತಿ 2 ವರ್ಷಗಳಿಂದ ಮನೆ ಕೆಲಸಕ್ಕೆ ಇದ್ದರು, ನಂಬಿಕೆ ಗಳಿಸ್ಕೊಂಡಿದ್ರು.
ಮನೆಯ ಮಾಲೀಕ ನಾಗೇಶ್ ಕುಡಿದಿದ್ರು. ಅಕ್ಟೋಬರ್ 2ನೇ ತಾರೀಕು ಮದ್ಯದಲ್ಲಿ ಬೆಂಜೋಡೈನ್ ಎಂಬ ಪೌಡರನ್ನು ಮಿಕ್ಸ್ ಮಾಡ್ತಾರೆ ಇವರು ದಂಪತಿ. ಮದ್ಯಪಾನ ಆದ ಮೇಲೆ ನಿದ್ರೆಗೆ ಜಾರ್ತಾನೆ ಮನುಷ್ಯ. ಈ ವೇಳೆ ಮೂವರನ್ನು ಬೈಕಲ್ಲಿ ಕರೆಸ್ಕೊಳ್ತಾರೆ, ಲೂಟಿ ಮಾಡಿದ್ದಾರೆ. 1.5 ಕೋಟಿಗಿಂತ ಅಧಿಕ ಮೌಲ್ಯದ 2 ಕೆಜಿ ಚಿನ್ನಾಭರಣವನ್ನು ಲೂಟಿ ಮಾಡಿದ್ದಾರೆ. 2 ಲಕ್ಷ ರೂಪಾಯಿ ನಗದನ್ನು ಕೂಡ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಜಯನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. CCTV mobile ನೆಟ್ವರ್ಕನ್ನು ಇಟ್ಕೊಂಡು ಮುಂಬೈಯಲ್ಲಿ ಕಳ್ಳರನ್ನು arrest ಮಾಡಿದ್ದಾರೆ. ಜಯನಗರ ಪೊಲೀಸರಿಂದ 3 ಆರೋಪಿಗಳನ್ನು ಬಂಧಿಸಲಾಗಿದೆ. ಪ್ರಕಾಶ್ ಶಾಹಿ, ಅಪಿಲ್ ಶಾಹಿ, ಜಗದೀಶ್ ಶಾಹಿ arrest ಆದವರು. ತಲೆ ಮರೆಸ್ಕೊಂಡಿರ್ತಕ್ಕಂಥ ದಂಪತಿ ಗಣೇಶ್ ಮತ್ತು ಗೀತಾ, ನೇಪಾಳಿ ದಂಪತಿ, ಇವರಿಗೆ ಹುಡುಕಾಟ ನಡೀತಾ ಇದೆ. ಮೊದಲ ಇದು ಇವತ್ತೇ ಫಸ್ಟಾ? ನೋ. 2021ರಲ್ಲಿ DJ ಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಸೇನಾಧಿಕಾರಿ ಮನೆಯಲ್ಲೇ ಕದ್ದಿದ್ರು ಇವರು. ಪಕ್ಕದ ಅಪಾರ್ಟ್ಮೆಂಟ್ ಕೆಲಸಕ್ಕಿದ್ರು, ಅವ್ರ ಮನೆ ಇತ್ತಲ್ಲ, ಪಕ್ಕದ ಅಪಾರ್ಟ್ಮೆಂಟಲ್ಲಿ ಕೆಲಸಕ್ಕಿದ್ರು. 70 ಲಕ್ಷ ಮೌಲ್ಯದ ಚಿನ್ನಾಭರಣ ನಗದನ್ನು ಕಳವು ಮಾಡ್ತಾರೆ. 2023ರಲ್ಲಿ ಮಹಾಲಕ್ಷ್ಮಿ ಲೇಔಟ್ ವ್ಯಾಪ್ತಿಯಲ್ಲಿ ರಾಕ್ಲೈನ್ ವೆಂಕಟೇಶ್ ಸಹೋದರನ ಮನೆಯಲ್ಲಿ ಕಳ್ತನ ಆಗುತ್ತೆ. ಇನ್ನೊಂದು ಕಡೆ ಅಲ್ಲಿ 1.53 ಕೋಟಿ ಮೌಲ್ಯದ ಚಿನ್ನಾಭರಣ ಕದ್ದು ಬಿಡ್ತಾರೆ, ನಗದು ಕದ್ದು ಬಿಡ್ತಾರೆ ಅಲ್ಲಿ. 2024ರಲ್ಲಿ ಸಂಜಯ್ ನಗರ ಠಾಣಾ ವ್ಯಾಪ್ತಿಯಲ್ಲಿ ಮಾಜಿ ಮೇಯರ್ ನಾರಾಯಣಸ್ವಾಮಿ ಮನೆಯಲ್ಲಿ ಕಳ್ತನ ಆಗುತ್ತೆ. ಮನೆಯಲ್ಲಿದ್ದಂಥ ಸೆಕ್ಯೂರಿಟಿ ಕಡೆಯಿಂದಾನೇ 1.30 ಕೋಟಿ ಮೌಲ್ಯದ ಚಿನ್ನಾಭರಣವನ್ನು ಕದಿಯಲಾಗಿತ್ತು, ನಗದನ್ನು ಕಳವು ಮಾಡಿದ್ರು ಅಂತ. ಸೊ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿವೃತ್ತ SP SK Umesh ಅವರು ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಮಾತನಾಡ್ತಾನೆ. ಉಮೇಶ್ ಸರ್, ನಮಸ್ಕಾರ.
ನಮಸ್ಕಾರ ರಮಾಕಾಂತ್.
ಸರ್, ಈ ನೇಪಾಳಿಗಳ ಬಗ್ಗೆ ನಾವು ಹಿಂದೆ ಒಂದ್ಸಲಿ ಮಾತಾಡಿದ್ವಿ. ನೀವು ಅವ್ರನ್ನ ಹಿಡಿಯುವ ಅಸಾಧ್ಯ ಕಷ್ಟ ಅದು ಹೇಗಿರುತ್ತೆ ಅಂತ ನನಗೆ ಎಕ್ಸ್ಪ್ಲೈನ್ ಮಾಡಿದ್ರಿ. 10-15 ಕಿಲೋಮೀಟ್ರು ಗುಡ್ಡದಿಂದ ಗುಡ್ಡಕ್ಕೆ ಒಂಥರ ಚಿರತೆ ಥರ ಎಗರಿ ಎಗರಿ ಹೊರಟು ಬಿಡ್ತಾರೆ. ಇಲ್ಲಿಂದ ನಾವು ಅಲ್ಲಿ ಹಿಡಿಯೋಕೆ ಹೋದಾಗ ಆ ಕಷ್ಟ ಹೇಗಿರುತ್ತೆ ನನಗೆ ಹೇಳಿದ್ರಿ ಸರ್. ಮತ್ತೊಂದು ಆ ಥರದೊಂದು ಕಳ್ಳತನ ಪ್ರಕರಣ ಸರ್, ನೀವು ಹೇಳ್ತಾ ಇದ್ರಿ 15 ವರ್ಷ, 10 ವರ್ಷ, 20 ವರ್ಷ ಹೊಂಚಾಕ್ತಾರೆ, ವೆಯ್ಟ್ ಮಾಡ್ತಾರೆ, ಅವ್ರ ಟೈಮ್ಗೋಸ್ಕರ ಕಾಯ್ತಾರೆ.
ಹೌದು
ಒಮ್ಮೆ ಕದ್ದರು ಅಂತ ಹೇಳಿದ್ರೆ ಅವ್ರಿಗೆ ಕೊಡಬಾರದ ಪನಿಷ್ಮೆಂಟ್ ಕೊಟ್ಬಿಟ್ರು ಬಾಯ್ ಬಿಡಲ್ಲ ಅವರು. ಆ ಥರದ್ದು ಒಂದು ಗಟ್ಟಿ ಮನುಷ್ಯರವರು. ಬಿಳಿ ಜಿರಳೆಗಳ ಥರ ಆಗ್ಬಿಡ್ತಾರೆ ವಿನಃ, ಜಿರಳೆಗಳ ಥರ ಆಗ್ಬಿಡ್ತಾರೆ ವಿನಃ ಅವರು ಮಾತ್ರ ಬಾಯ್ ಬಿಡಲ್ಲ ಅಂತ. ಏನು ಸರ್ ಇದಕ್ಕೆ ಕೊನೆ ಯಾವಾಗ, ಹೇಗೆ ಕತೆ ಅಂತ?
ಸರ್, ಆಕ್ಚುಲಿ ಯಾವುದೇ ಒಂದು ಮನೆಗೆ ಬಂದು ಸೇರ್ಕೊಂಡಿದ್ದಾರೆ ಅಂತ ಅನ್ನುವಂಥದ್ದು ಅಂತ ಅಂದ್ರೆ ಎಲ್ಲಾ ಕಳ್ತನ ಮಾಡ್ತಾರೆ ಅಂತ ಅಲ್ಲ, ಅದ್ರಲ್ಲಿ ಕೆಲವಷ್ಟು ಜನ ಬಂದು ಪ್ಲಾಂಟ್ ಯಾರು ಹಾಕ್ತಾರಲ್ಲ ಅವ್ರ ಮನೆಗಳಿಗೆ, ಅವರು ಮೊದಲನೇ ದಿವಸದಿಂದನೇ ಪ್ರಾರಂಭ ಮಾಡ್ತಾರೆ.
ಹ್ಞೂ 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 ಹ್ಞೂ
ಮತ್ತೆ ಅದಕ್ಕೊಂದು ಸಿದ್ಧತೆ ಪ್ರಾರಂಭ ಮಾಡ್ಕೊಳ್ತಾರೆ. ಅವರ ವಿಶ್ವಾಸ ಗಳಿಸ್ತಕ್ಕಂಥದ್ದು, ಮತ್ತೆ ಅವರ ಮನೆ ಕೆಲಸಗಳು, ಮತ್ತೆ ಅವ್ರನ್ನ ವಿಶ್ವಾಸಗಳನ್ನ ತಗೊಂಡು ಎಲ್ಲಾ ಕೆಲಸಗಳನ್ನ ಅವ್ರನ್ನೇ ಮಾಡ್ತಕ್ಕಂಥದ್ದು, ಹಣ ಎಲ್ಲಿಟ್ಟಿದ್ದಾರೆ, ಹಣ ಎಲ್ಲಿಂದ ತೆಗಿತಾರೆ, ಚಿನ್ನ ಎಲ್ಲಿಟ್ಟಿದ್ದಾರೆ, ಚಿನ್ನ ಎಲ್ಲಿ ಆಚೆ ತಗೊಳ್ತಾರೆ, ಅದು ಜಾಗ ಏನು, ಪ್ರತಿಯೊಂದೂ ಸಹ ನಮ್ ಜನನೂ ಸಹ ಅದು ಮಾಡಿಸ್ಬಿಡ್ತಾರೆ ಮನೆಗಳಲ್ಲಿ.
ಹ್ಞೂ ಹ್ಞೂ
ಯಾಕೆ ಅಂತಂದ್ರೆ ಕೊನೆಗೆ ಕೀ ಇದೆ, ಆ ಒಳಗಡೆ ದುಡ್ಡು ಎತ್ಕೊಂಡ್ ಬಾ ಅಷ್ಟು ಸೋಮಾರಿಗಳ ತರ, ಅಂದ್ರೆ ಅಷ್ಟು ಅವ್ರನ್ನ ಇದು ನಂಬಿಕೆನ ಅವ್ರು ಗಳಿಸ್ಕೊಬಿಡ್ತಾರೆ. ಈಗ ಮಾಡ್ಕೊಂಡು ಹಲವಾರು ದಿನಗಳ ಕಾಲ ಅವ್ರೊಂಥರ ಆರ್ಗನೈಸ್ಡ್ ಕ್ರೈಮ್ ಸರ್ ಇವರು. ಇದನ್ನೆಲ್ಲ ನಾವು HBT ಒಳಗಡೆ ತಗೊಂಡ್ರೆ ಪ್ರಯೋಜನಕ್ಕೆ ಬರಲ್ಲ. ಹೌಸ್ ಬ್ರೇಕಿಂಗ್ ಥೆಫ್ಟ್ ಒಳಗಡೆ ತಗೊಂತು ಅಂದ್ರೆ ಇವತ್ತು ತಗೊಂಡೋಗಿ ಮಧ್ಯಾಹ್ನ ಪ್ರೊಡ್ಯೂಸ್ ಮಾಡಿದ್ರೆ ನಾಳೆ ಬೆಳಗ್ಗೆ ನೇಪಾಳ ಕೊಟ್ಟೋಗಿರ್ತಾನೆ, ಒಂದ್ 5,000 ರೂಪಾಯಿ ಬೇಲ್ ಕೊಟ್ಬಿಟ್ಟು ನಿಮ್ಗೆ ಸಿಕ್ಕೋದೇ ಇಲ್ಲ ಅವನು. ಈಗ ಆಗ್ತವ್ರೆಲ್ಲ ಎಲ್ಲಿದ್ದಾರೆ ಅವರೆಲ್ಲ? ಎಲ್ಲ ಏನಿಲ್ಲ, 5,000 10,000 ಕೋರ್ಟ್ಗೆ ಕ್ಯಾಶುರಿಟಿ ಕೊಟ್ಬಿಟ್ರೆ ಬಿಟ್ಬಿಡ್ತಾರೆ. ಇವ್ನು ಇದು ಕೋಟಿ ಲೆಕ್ಕ ಇಲ್ಲ, ನಿಮ್ ಮನೇಲಿ ಹೋಗಿರ್ತಕ್ಕಂಥದ್ದು ಅದೇನ್ ಲೆಕ್ಕಕ್ಕೆ ಬರಲ್ಲ ಅದು. ಆ ಕಾರಣಕ್ಕೆ ಬಹಳ ಸುಲಭವಾದಂತಹ ಈ ಒಂದು ವಿಧಾನವನ್ನ ಅವರು 5 ವರ್ಷ 6 ವರ್ಷ ಮಾಡ್ಕೊಂಡು ಇಡೀ ಪೂರ್ಣವಾಗಿ ಎಲ್ಲವನ್ನೂ ಎತ್ಕೊಂಡೋಗ್ಬಿಡ್ತಾರೆ ಸರ್. ಒಂದು
ಕೊಂದಂಗಿಲ್ಲ ಸರ್. ನಮ್ಗೆ ಗೊತ್ತಿರೋ ಪ್ರಕಾರ ತುಂಬಾ ಪ್ರಕರಣಗಳಲ್ಲಿ ಯಾರನ್ನೂ ಕೊಲೆ ಮಾಡಲ್ಲ ಇವರು ಅಂತ. ಮನೆಗಳವು ಒಂಥರ ಮನೆಗೆ ಅನ್ನ ಹಾಕೋದು, ಕನ್ನ ಹಾಕ್ಬಿಟ್ಟು ಅದನ್ನ ತಗೊಂಡು ಹೋಗ್ಬಿಡೋದು, ಆ ಥರದ್ದು ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀವಿ ಸರ್.
ಸರ್ ಅವ್ರು ಮಾಡಿದ್ರೆ ಅವ್ರಿಗೆ ಗೊತ್ತು ಸರ್, ಮಾಡಿದ್ರೆ ಇದ್ರಲ್ಲಿ 302 ಒಳಗಡೆ ಒಳಗ್ ಬಿದ್ದೋಗ್ಬಿಟ್ರೆ ಯಾರು ಬೇಲ್ ಕೊಡೋದಿಲ್ಲ, ಲೋಕಲ್ ಶ್ಯೂರಿಟಿಗಳು ಕೇಳ್ತಾರೆ, ಇನ್ನು ಕೇಸ್ ಮುಗಿವರೆಗೂ ಒಳಗೆ ಬಿದ್ದೋಗ್ಬೇಕು, ಜೀವನ ಹಾಳಾಗೋಗ್ಬಿಡ್ತದೆ ಅಂತ ಅನ್ಬಿಟ್ಟು ಯಾವುದೇ ಕಾರಣಾಂತರಕ್ಕೂ ಚಾನ್ಸೇ ತಗೊಳ್ಳಲ್ರು,
ಸಾಯಿಸಲ್ಲ,
ಸಾಯಿಸೋದಿಲ್ಲ ಇವರು. ಇವ್ರು ಯಾವ್ದ್ರಲ್ಲಿ ಸಾಯಿಸ್ತಾರೆ ಅಂತಂದ್ರೆ ಈ ಇಲ್ಲಿಗಲ್ ಅಫೇರು, ಆಮೇಲೆ ಗಂಡ ಹೆಂಡತಿಗಳು ವ್ಯತ್ಯಾಸಗಳೇನಾರು ಆಗಿದ್ದು, ಸೆಕ್ಷುಯಲಿ ಆದಂತ ಕೇಸಸ್ಗಳಲ್ಲಿ, ಆ ತರ ಕೇಸಸ್ಗಳ ಮರ್ಡರ್ ಫಾರ್ ಸೆಕ್ಸ್ ಒಳಗಡೆ ಇವರು ಅಂತವ್ದ್ರಲ್ಲಿ ಸಿಕ್ಕಾಕೋತಾರೆ ಹೊರತು ಇಂಥ ಕೇಸ್ಗಳಲ್ಲಿ ಎಂದೂ ಯಾವತ್ತೂ ಒಂದೇ ಒಂದು ಬೆಂಗಳೂರಿನಲ್ಲಿ ನಿದರ್ಶನ ಇಲ್ಲ ಯಾರಿಗಾದ್ರೂ ಹೊಡೆದು ಯಾರಿಗಾದ್ರೂ ಸಾಯಿಸಿ ಎತ್ಕೊಂಡು ಹೋಗಿದ್ದಾರೆ ಅಂತ ಅನ್ನುವಂತ ಒಂದೇ ಒಂದು ಕೇಸ್ ರಿಜಿಸ್ಟರ್ ಆಗ್ಲಿಲ್ಲ ಸರ್. ಆದ್ರೆ ಅತ್ಯಂತ ಬುದ್ಧಿವಂತರು ಇವರು. ಯಾವ ಕಾರಣಕ್ಕೂ ಇವರು ವಿಶ್ವಾಸದಿಂದನೇ ಕಳ್ತನ ಮಾಡ್ಕೊಂಡು ಹೋಗ್ತಾರ ಹೊರತು ಮನೇಲಿರ್ತಕ್ಕಂಥವ್ರಿಗೆ ರಾಬರಿನೋ ಡಕಾಯ್ತಿನೋ ಕೂಡಾಕಿ ಎತ್ಕೊಂಡು ಹೋಗ್ತಕ್ಕಂಥದ್ದು ಯಾವ ಕಾರಣಕ್ಕೂ ಮಾಡಲ್ರಿ ಇವರು. ಅವರ ಕಣ್ಣು ತಪ್ಸೆ ಅವ್ರುಗಳ ಆಚೆ ಹೋದಾಗ್ಲೇನೆ, ಅವ್ರ ಊರಿಂದ ಆಚೆ ಹೋಗಿದ್ದಾರೆ ಅಂತ ತಿಳ್ಕೊಂಡಾಗ್ಲೇನೆ ಪೂರ್ಣ ಪ್ರಮಾಣದ ಎಲ್ಲಾ ಮನೇಲಿರ್ತಕ್ಕಂಥದ್ದು ಸಾರಿಸಿ ಗುಡಿಸಿ ಎಲ್ಲಾನು ಸೋಪ್ ಹಾಕ್ಬಿಟ್ಟು ನಿರ್ಮಾಕಿ ಎಲ್ಲಾ ಎತ್ಕೊಂಡು ಹೋಗ್ಬಿಡ್ತಾರೆ ಅವರು. ಆ ಕಾರಣಕ್ಕೆ ಇಲ್ಲಿಂದ ಹೋಗಿ ನೋಡಿ ಸರ್, ಇಲ್ಲಿಂದ ಹೊರಡ್ತಾರೆ. ಹೊರಟಾದ ತಕ್ಷಣ ಏನಾಗುತ್ತೆ ಅಂದ್ರೆ ಅವ್ರು ಮೊದಲೇನೆ ಹಲವಾರು ನಂಬರ್ಗಳನ್ನ ಚೇಂಜ್ ಮಾಡ್ಕೊಳ್ತಾರೆ, ಹಲವಾರು ರೂಟ್ಗಳನ್ನ ಪತ್ತೆ ಮಾಡ್ಕೊಳ್ತಾರೆ, ಆಮೇಲೆ ಲಾರಿಗಳ ಪ್ರಯತ್ನ ಟ್ರಾವೆಲ್ ಮಾಡ್ತಾರೆ, ಟ್ರೈನ್ ಟ್ರಾವೆಲ್ ನ ಕಮ್ಮಿ ಮಾಡ್ಬಿಡ್ತಾರೆ. ಆಮೇಲೆ ಅಲ್ಲಲ್ಲಲ್ಲಲ್ಲೇ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಗಳಲ್ಲಿ, ಸ್ಟೇಟ್ ಹೆಡ್ ಕ್ವಾರ್ಟರ್ಗಳಲ್ಲಿ ಇಳ್ಕೊಂಡು ಇಳ್ಕೊಂಡು ಬೇರೆ ಬೇರೆ ವೆಹಿಕಲ್ ಇಳ್ಕೊಂಡು ಹೊರಟ್ಬಿಡ್ತಾರೆ. ಹೊರಟು ಅವ್ರು ಬಾರ್ಡರ್ಗಳಲ್ಲಿ ಹೋಗ್ತಾರೆ. ಬಾರ್ಡರ್ಗಳಲ್ಲಿ ಹೋದ್ರೆ ಬಾರ್ಡರ್ಗಳನ್ನ ನಾವು ಸಹ ಹಲವಾರು ಸಾರಿ ಹೋಗಿದ್ದೀವಿ ಸರ್, ಬಾರ್ಡರ್ಗಳಲ್ಲಿ ಕಾಯ್ಕೊಂಡಿದೀವಿ. ಅಲ್ಲಿ ಈಸಿಯಾಗಿ ಒಳಗಡೆ ಹೋಗ್ಬಿಡ್ಬೋದು. ಸುಮ್ನೆ ಆ ಬಾರ್ಡರ್ ಆಟೋ ಕೊಂಟು ಲೆಕ್ಕಕ್ಕಿಲ್ಲ. ನಮ್ಮ ಇದ್ರದ್ದು ಯಾವ್ದು ನೇಪಾಳ್ ಬಾರ್ಡ್ರು ಏನ್ಕೂ ಲೆಕ್ಕಕ್ಕಿಲ್ಲ. ಆ ಕಡೆ ಪಕ್ಕದಲ್ಲಿ ನುಕ್ಕೊಂಡು ಗದ್ದೆ ಮೇಲೆ ನಡ್ಕೊಂಡು ಹೋಗ್ತಾನೆ ಇರ್ತಾರೆ, ಈ ಕಡೆ ಸೈಡ್ ಹೊಲದ ಮೇಲೆ ನುಕ್ಕೊಂಡು ನಡ್ಕೊಂಡು ಹೋಗ್ತಾನೆ ಇರ್ತಾರೆ ಹೊತ್ಕೊಂಡು. ಅವ್ರು ಯಾರನ್ನು ಕೇಳುದು ಇಲ್ಲ. ಯಾಕೆಂದ್ರೆ ಆ ಕಡೆ ಜಮೀನುಗಳು ಈ ಕಡೆಗೆ ಎಲ್ಲ ಅಡ್ಜಸೆಂಟ್ ಆಗಿ ಜಾಯಿಂಟ್ ಆಗ್ಬಿಟ್ಟವೆ.
ಈಗ ನೀವು ಬಿಹಾರ ರೆಕ್ಸೋಲ್ ಕಡೆಗೆ ಹೋದ್ರೆ ಅಲ್ಲಿ ಬೀರ್ಗಂಜ್ ಅಂತ ಇದೆ. ಬೀರ್ಗಂಜು ಮತ್ತೆ ರೆಕ್ಸೋಲ್ ಎರಡು ಜಾಯಿನ್ ಎಲ್ಲ ಜಮೀನುಗಳು. ಅಲ್ಲಿ ಏನ್ ಬೌಂಡ್ರಿ ವಾಲ್ ಇಲ್ಲ, ಬೌಂಡ್ರಿ ಫೆನ್ಸಿಂಗ್ ಇಲ್ಲ, ಏನಿಲ್ಲ ಸರ್. ಆ ಕಾರಣಕ್ಕೆ ಏನಪ್ಪಾ ಇವರು ಹೊಟ್ಟೋಗ್ಬಿಟ್ರು ಇಂಡಿಯಾ ಪಾಕಿಸ್ತಾನ ಬಾರ್ಡರ್ ತರ ದೇವರಾಣೆ ಆ ತರ ಯಾವ್ದೂ ಇಲ್ಲ ಸರ್. ನಮ್ಮೂರ್ ನಿಮ್ಮೂರ್ ಇದ್ದಂಗೆನೆ ಜಾಯಿಂಟ್ ಆಗವಲ್ಲ, ಅದೇ ತರನೇ ಆ ಬಾರ್ಡರ್ಗಳೆಲ್ಲ. ಅದಾದ್ಮೇಲೆ ಈ ಕಡೆ ಸೈಡ್ ಮಹೇಂದ್ರಗಢ ಅಂತ ಇದೆ, ಡೆಲ್ಲಿ ಕಡೆಯಿಂದ ಹೋಗುವಂತ ಒಂದು ಮೇನ್ ಎಂಟ್ರಿ ಇದೆ sir. Most of the people ಆ ಕಡೆನೇ ಹೋಗ್ತಾರೆ ಸರ್. ಯಾಕೆಂದ್ರೆ ಈ ತರ ಕಳ್ತನ ಮಾಡ್ತಕ್ಕಂತ ಅತ್ಯಂತ ಜಾಸ್ತಿ ಜನ ಇರುವುದು ಎಂಟ್ರಿ ತಗೊಳ್ಳೋದೇ ಮಹೇಂದ್ರಗಢ ಏನ್ ಬರುತ್ತಲ್ಲ ಸರ್ ಡೆಲ್ಲಿ ಕಡೆಯಿಂದ, ಆ ಭಾಗದಿಂದನೇ ಆ ಸೆಕ್ಟ್ ಆಫ್ ಪೀಪಲ್ ಕೆಲವಷ್ಟು ಜನ ತುಂಬಾ ಈ ತರ ಆರ್ಗನೈಸ್ ಆಗಿ ಮನೆಗೆ ಸೇರ್ಕೊಂಡು ಅವರೇ ಸೆಕ್ಯೂರಿಟಿಗಳನ್ನ ಬೇರೆಯವ್ರನ್ನ ಕರ್ಸ್ಕೊಂಡು, ಅವ್ರು ಪ್ರೊಫೆಷನಲ್ ಇದಾರೆ, ಅವ್ರನ್ನ ಕರ್ಸ್ಕೊಳ್ತಾರ ಅವರು. ಅವ್ರಿಗೆ ಗೊತ್ತು ಯಾರನ್ನ ಕರ್ಸ್ಕೋಬೇಕು, ಯಾರನ್ನ ಕರ್ಸ್ಕೊಂಡ್ರೆ ನಾವು ಸುಲಭವಾಗಿ ಒಳಗಡೆ ಬೀಗ ಮುರಿತಾರೆ, ತಿಜೋರಿಗಳು ಮುರಿತಾರೆ, ಅದೆಲ್ಲ ಅವ್ರಿಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿರ್ತದೆ. ಅಂತವರೆಲ್ಲ ಪಳಗಿರೋರು ಏನ್ ಮಾಡ್ತಾರೆ, ಅವ್ರನ್ನ ತಗೊಂಡು ಒತ್ಕೊಂಡು ಹೊಟ್ಟೋಗ್ಬಿಡ್ತಾರೆ. ಅವರು ಇಲ್ಲಿಗೆ ಬರುದೇನೆ ಒಂದು ಜೀವಿತದಲ್ಲಿ ಇನ್ನು ಅವರು ಇನ್ನೇನು ದುಡಿಲೇಬಾರ್ದವ್ರು, ಆ ಮಟ್ಟದ ಬೂಟಿಗಳಿಗೆ ಪ್ರಯತ್ನ ಪಟ್ಟು ಮಾಡ್ತಾರೆ ಸರ್.